ಸದ್ಭಕ್ತರಲ್ಲಿ ವಿನಂತಿ.
ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎಲ್ಲ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯವನ್ನು ಧರಿಸಿಕೊಂಡು ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ಹಣೆಮಣೆದು ನನ್ನ ಧರ್ಮಪತ್ನಿ ಅರ್ಧಾಂಗಿನಿ ಗೌಶಾ ಬೇಗಂ ಅವರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಸಂಗೀತ ಬಳಗದ ಅಂಬರೀಶ್ ಶಾಲಿಮಠಿ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ತಬಲಾಜಿ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಆತ್ಮೀಯ ಭಕ್ತರಾಗಿರ್ತಕ್ಕಂಥ ಅಂಬರೀಶ್ ಪೂಜಾರಿ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಾಂತೇಶ್ ಯೂಟ್ಯೂಬ್ ಚಾನಲ್ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಅನ್ಮೇಶ್ ಅವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಈ ದೇವಸ್ಥಾನದ ಎಲ್ಲ ಕಮಿಟಿಯ ಅಧ್ಯಕ್ಷರಿಗೂ ಮತ್ತು ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಸದಸ್ಯರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಗುರುವಾರ ಆದಾಪುರದ ಭಕ್ತರಿಂದ ತುಲಾಭಾರ ನೂರ ಹದಿನಾಲ್ಕನೇ ತುಲಾಭಾರ ಕಾರ್ಯಕ್ರಮ. ಅವರು ಅವರ ಮದುವೆಯಲ್ಲಿ ಮಾಡ್ಬೇಕಂತ ಅಂದ್ಕೊಂಡ್ರು. ಆ ಮದುವೆಯಲ್ಲಿ ಮಾಡೋದಕ್ಕೆ ಜನರು ಭಾಳ ಇರ್ತಾರ. ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಅವರಿಗೆ ಜನಗಳು ಭಾಳ ಬರ್ತಾರೆ, ಅದಕ್ಕಾಗಿ ಅನುಕೂಲ ಆಗೋದಿಲ್ಲ ಅಪ್ಪಾಜಿಯವ್ರನ್ನ ಕರೆಯೋಕೆ. ನಾವು ಗುರುವಾರ ದಿವಸ ಹಮ್ಮಿಕೊಂಡ್ರೆ ಭಾಳ ಚಲೋ ಆಗ್ತದ. ತಾತನಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರಿಗೆ ನಾವು ಪ್ರಸಾದವನ್ನು ಕೊಟ್ಟು ತಾತನ ತುಲಾಭಾರ ಮಾಡಿದರೆ ನಮಗೆ ಒಳ್ಳೆಯದಾಗ್ತದಂತ ಅವರು ಭಾವನೆ ಮಾಡಿಕೊಂಡು ಇವತ್ತಿನ ದಿವಸ ಗುರುವಾರ ದಿವಸ ಅವರು ತುಲಾಭಾರ ಇಟ್ಕೊಂಡಿದ್ದಾರೆ. ಆ ತುಲಾಭಾರವನ್ನು ವೀಕ್ಷಣೆ ಮಾಡಿ ಆ ಪ್ರಸಾದವನ್ನು ಸೇವಿಸಿ ಸದ್ಗುರುವಿನ ಪಾದಕ್ಕೆ ನಾವೆಲ್ಲರೂ ಒಂದೇ, ಯಾವತ್ತೂ ಭಿನ್ನ ಭೇದ ಮನಸ್ಸನ್ನು ಯಾರೂ ಬದಲಾಯಿಸಬಾರದು. ದೇವರು ಒಬ್ಬ, ನಾಮ ಹಲವು. ಈ ವಚನವನ್ನು ಪ್ರತಿ ಶರಣರಲ್ಲಿ ಇದೆ. ಅದಕ್ಕಾಗಿ ತಾವೆಲ್ಲರೂ ಇವತ್ತಿನ ದಿವಸ ಆ ಸದ್ಗುರುವಿನ ಪಾದಕ್ಕೆ ನಾವು ನೀವು ಕೂಡಿ ಇವತ್ತಿನ ದಿವಸ ಆ ಈ ಸೇವೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭಕ್ತರಿಗೂ ನಾನು ಪ್ರತಿ ಗುರುವಾರದಂತೆ ಈ ಗುರುವಾರ ಸಹಿತ ಹೇಳಿಕೆ ಸ್ವಲ್ಪ ಸಮಯವಾಗಿದೆ. ಅದಕ್ಕಾಗಿ ಮನಸ್ಸು ಬಡದಾಡ್ತಾ ಇದೆ ತಮ್ಮ ಹತ್ರ. ಅದಕ್ಕಾಗಿ ಆ ಮನಸ್ಸನ್ನು ತಾವೆಲ್ಲರೂ ಗುರುವಿನ ಕಡೆ ಚಿತ್ತ ಇಟ್ಟು ಆತನ ಆಶೀರ್ವಾದ ತಗೊಂಡು ನಾವೆಲ್ಲರೂ ಧನ್ಯರಾಗೋಣ ಅಂತ ನಾನು ಹೇಳುತ್ತಾ, ಪ್ರತಿ ವರ್ಷ ಪ್ರತಿ ದಿವಸ ಈ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೂ ನನ್ನ ಶರಣುಗಳು ಸಲ್ಲಿಸ್ತಾ ಇದ್ದೀನಿ. ಮಾತನಾಡೋ ಅವಕಾಶಗಳಿಲ್ಲ, ಅದಕ್ಕಾಗಿ ತಾವೆಲ್ಲರೂ ಕ್ಷಮೆ ನನ್ನ ಮೇಲೆ ಇರಬೇಕು. ತಾವೆಲ್ಲರೂ ದೂರದಿಂದ ಬಂದಿರಿ, ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಕೊಂಡಿದ್ದೀರಿ. ಮಳೆರಾಯ ನಮ್ಮನ್ನು ಒಂದೇ ಥರ ಕಾಡಕತ್ತಾನ. ಬರಲಿ, ಮಳೆ ಬರಬೇಕು ಮೊದಲು, ಮಳೆ ಮೊದಲು ದೊಡ್ಡದು. ಇವ ಇವತ್ತಿನ ದಿವಸ ನಾವು ಕರ್ಬಲದಲ್ಲಿ ನಾವು ಅಲ್ಲಿ ಹೋಗಿ ಸದ್ಗುರುವಿನಲ್ಲಿ ನಾವು ಬೇಡಿಕೊಂಡು ನಮಗೆ ಮಳೆ ಬಹಳ ಕೊರತೆ ಆಗಿಬಿಟ್ಟದಪ್ಪ, ಮಳೆಯಿಂದ ನಾವು ಬಹಳ ಹಿಂದೆ ಕುಳಿದು ಬಿಟ್ಟು ಬೆಳೆ ಇಲ್ಲ, ನಮಗೆ ಬಹಳ ತೊಂದರೆ ಆಗ್ತದ ಅಂತ ನಾವು ಅಲ್ಲಿ ಬೇಡಿಕೊಂಡು ಈ ವರ್ಷ ಅಪ್ಪ ಅದೇ ಥರ ಈ ವರ್ಷ ನಡೆಸಿಕೊಡಕಚ್ಚನ. ಅದಕ್ಕಾಗಿ ಇದೇ ಥರ ನಮಗೆ ಮಳೆ ಬೆಳೆ ಕೊಟ್ಟು ನಮ್ಮ ಕಷ್ಟ ಕಾರ್ಪಣ್ಯಕ್ಕೆ ತಾನು ನಿಂತು ನಮ್ಮ ಕಷ್ಟಗಳನ್ನು ದೂರ ಮಾಡಬೇಕಂತ ನಾವೆಲ್ಲರೂ ಕೇಳಿಕೊಳ್ಳೋಣ. ಯಾಕಂತ ನಾವು ಬೆಳೆ ಬೆಳೆದ್ರೆ ನಾವು ದೊಡ್ಡವರು ರೈತರು, ಇಲ್ಲ ನಮ್ಮಂಥ ಸಣ್ಣವರು ಯಾರೂ ಇಲ್ಲ. ಅದಕ್ಕಾಗಿ ನಮಗೆ ಭೂಮಿ ತಾಯಿ ನಮಗೆ ಎತ್ತಿ ಕೊಡಬೇಕು. ಆ ಸದ್ಗುರುವಿನ ಆಶೀರ್ವಾದ ನಮಗೆ ಸದಾಕಾಲ ಆರೋಗ್ಯವಾಗಿ ಕೊಟ್ಟು ಕಾಪಾಡಲಿ ಅಂತ ನನ್ನಲ್ಲಿ ಕೇಳಿಕೊಂಡು ಎರಡು ಮಾತು ಮಾತನ್ನ ಅವಕಾಶ ಮಾಡಿಕೊಡ್ತ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಸದ್ಗುರುವಿನ ಕೃಪಾಶ್ರಯದಿಂದ ಎಲ್ರಿಗೂ ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಆ ಜಗದೊಡೆಯನಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ, ಇಲ್ಲಿಯವರೆಗೂ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪರಮ ಪೂಜ್ಯ ಗುರುವರ್ಯರಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಜೈ ಡಾಕ್ಟರ್ ಕಪೂರ್ ತಾತ್ ಮಹಾರಾಜ್ ಕಿ ಜೈ. ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಸರಿ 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 ಬರ್ತಾರೆ ಅಲ್ಲಿ ಹೇಳ್ಕೆ ಹೋಗ್ರಿ, ಹೇಳ್ಕೆ ಹೋಗ ಸರಿ. ಸರಿ ಸರಿ.